ಎಲ್ರಿಗೂ ನಮಸ್ಕಾರ, welcome to Chaithra's Little World. ನಾನು ನಿಮ್ಮ ಚೈತ್ರ. ನೀವು ಇದೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇವತ್ತು ನಾನು ಆರೋಗ್ಯಕರವಾದಂಥ ಬೀಟ್ರೂಟ್ ಚಪಾತಿನ ಮಾಡ್ತಾಯಿದ್ದೀನಿ. ಇದಕ್ಕೆ ಮಾಡಲು ಮೊದಲು ನಾನು ಅರ್ಧ ಬೌಲ್ನಷ್ಟು ಬೀಟ್ರೂಟನ್ನು ತಗೊಂಡು ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಹಾಕಿ ಸ್ವಲ್ಪ ನೀರನ್ನು ಸಹ ಸೇರಿಸಿ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿಯಾದ ಸ್ಮೂತ್ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ನಂತರ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಅದರಲ್ಲಿ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ತಿದ್ದೇನೆ. ನಂತರ ನಾವು ಬೀಟ್ರೂಟ್ ಪೇಸ್ಟನ್ನು ಸೇರಿಸ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಆರೋಗ್ಯಕರವಾದ ಬೀಟ್ರೂಟ್ ಚಪಾತಿನ ನೀವು ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಕೊಡ್ಬೋದು. ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಈ ರೀತಿಯಾಗಿ ನಾದ್ಕೊಂಡಿರೋಂತಹ ಹಿಟ್ಟಿಗೆ ನಾವು ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ಅರ್ಧ ಗಂಟೆಗಳವರೆಗೆ ನಾವು ಅದನ್ನು ನೆನೆಲಿಕ್ಕೆ ಬಿಡಬೇಕು. ಈ ರೀತಿ ನೆಂದಾಗ ಅದು ತುಂಬಾ ಸಾಫ್ಟಾಗಿ ಹಿಟ್ಟು ನಮಗೆ ತಯಾರಾಗುತ್ತೆ. ಅರ್ಧ ಗಂಟೆ ಆದಮೇಲೆ ನಾನು ತೆಗ್ದಿದ್ದೀನಿ ಎಷ್ಟು ಹಿಟ್ಟು ಸಾಫ್ಟಾಗಿ ಆಗಿದೆ ಅಂತ. ಈ ರೀತಿಯಾಗಿ ತಯಾರಾಗಿರ್ತಕ್ಕಂಥ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ಕೊಂಡು ನಾವು ಮೀಡಿಯಮ್ ಗಾತ್ರದ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಾನು ತಗೊಂಡಿರ್ತಕ್ಕಂಥ ಒಂದು ಬೌಲ್ ಹಿಟ್ಟಲ್ಲಿ ನನಗೆ ಆರು ಚಪಾತಿ ಮಾಡುವಷ್ಟು ಉಂಡೆಗಳಾಗಿದೆ. ನಂತರ ಉಂಡೆಗಳನ್ನು ಗೋಧಿ ಹಿಟ್ಟಿನ ಸಹಾಯದಿಂದ ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ನಂತರ ತವಾನ ಬಿಸಿ ಮಾಡಲಿಕ್ಕಿಟ್ಟು ಅದರ ಮೇಲೆ ರೆಡಿಯಾಗಿರ್ತಕ್ಕಂಥ ಚಪಾತಿಯನ್ನು ನಾವು ಹಾಕಿ ಬೇಯಿಸ್ಕೊಳ್ಬೇಕು. ಎಣ್ಣೆಯನ್ನು ಎರಡೂ ಬದಿಗೆ ಅಪ್ಲೈ ಮಾಡ್ತಾ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ರೀತಿಯಾಗಿ ಬೇಯಿಸ್ಕೊಂಡಿದ ನಂತರ ಆರೋಗ್ಯಕರವಾದ ಮತ್ತು ರುಚಿಕರವಾದ ಬೀಟ್ರೂಟ್ ಚಪಾತಿ ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆಯೇ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ಈ ಬೀಟ್ರೂಟ್ ಚಪಾತಿಯನ್ನು ಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿಯೊಂದಿಗೆ ಈ ಬೀಟ್ರೂಟ್ ಚಪಾತಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆಯವರೆಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಆಗಿದೆ ಈ ಚಪಾತಿ ಅಂತ ಹೇಳಿ. ಈ ರೀತಿಯಾದ ಟಿಪ್ಸ್ಗಳನ್ನ ಯೂಸ್ ಮಾಡಿ ನೀವು ಸಹ ಇದೇ ಥರ ಮಾಡಿ. Thanks for watching.